ನಮಸ್ಕಾರ, ಸಮಗ್ರ ನ್ಯೂಸ್ ವಿಶೇಷ ಕಾರ್ಯಕ್ರಮ ಪಾಪಿಗಳ ವಿಕೃತ ಗೋಹತ್ಯೆಗೆ ಸ್ವಾಗತ. ನಾನು ಶ್ರೀನಿವಾಸ್ ವೈದ್ಯ. ಬೆಂಗಳೂರಿನಲ್ಲಿ ಈ ಹಿಂದೆ ಚಾಮರಾಜಪೇಟೆಯಲ್ಲಿ ಒಂದು ಗೋಹತ್ಯೆ ಅಂತಕ್ಕಂಥದ್ದಾಯಿತು. ಹತ್ಯೆ ಅಂತಲ್ಲ, ಗೋವಿನ ಮೇಲೆ ರಕ್ತಪಾತವನ್ನು ಕೆಲ ಕಿಡಿಗೇಡಿಗಳು ನಡೆಸಿದರು. ಅದಿನ್ನೂ ಹಿಂದೂಗಳ ಮತ್ತು ಗೋಪ್ರೇಮಿಗಳ ಮನಸ್ಸಿಂದ ಮಾಸುವ ಮುನ್ನವೇ ಮತ್ತೊಂದು ಘಟನೆ ಈಗ ಹೊನ್ನಾವರದಲ್ಲಿ ಮತ್ತು ನಂಜನಗೂಡಿನಲ್ಲಿ ನಡೆದಿದೆ. ಹೊನ್ನಾವರದಲ್ಲಿ ಈ ಪ್ರೆಗ್ನೆಂಟ್ ಇರುವಂಥ, ಅಂದರೆ ಕರವನ್ನು ತನ್ನ ಗರ್ಭದಲ್ಲಿ ಇರಿಸಿಕೊಂಡಂತಹ ಒಂದು ಹಸುವನ್ನು ಬಹಳ ವಿಕೃತವಾಗಿ ಬರ್ಬರವಾಗಿ ಅದನ್ನು ಹತ್ಯೆಗೈದು ಅದರ ಒಳಗಿರ್ತಕ್ಕಂಥ ಮಾಂಸವನ್ನು ತೆಗೆದುಕೊಂಡು ಹೋಗುವಂತಹ ಕೃತ್ಯ ನಡೆದಿದೆ. ಅದಾದ ಮೇಲೆ ನಂಜನಗೂಡಿನಲ್ಲಿ ಗೋವಿನ ಬಾಲವನ್ನು ಕತ್ತರಿಸಿ ಅಲ್ಲೊಂದು ರೀತಿಯ ವಿಕೃತವನ್ನು ಕೆಲ ಗೋ ವಿರೋಧಿಗಳು ಮೆರೆದಿದ್ದಾರೆ. ಬನ್ನಿ, ಇದರ ಬಗ್ಗೆ ಹೆಚ್ಚಿನ ವಿಷಯವನ್ನು ಮಾತಾಡಲಿಕ್ಕೆ ಇವತ್ತು ನನ್ನ ಜೊತೆ ಭಾರತೀಯ ಜನತಾ ಪಾರ್ಟಿಯ ಮುಖಂಡರಾಗಿರುವಂತಹ ಚೀನಾ ರಾಮು ಅವರಿದ್ದಾರೆ. ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ಏನು ಹೇಳ್ತೀರಿ ಗೋಹತ್ಯೆ ಬಗ್ಗೆ? ಇತ್ತೀಚೆಗಷ್ಟೇ ಚಾಮರಾಜಪೇಟೆಯಲ್ಲಿ ಒಂದು ಗೋವಿನ ಮೇಲೆ ಹಲ್ಲೆ ಆದಂತಹ ಪ್ರಕರಣ ದಾಖಲಾಗಿತ್ತು. ಅದು ಮನಸ್ಸಿನಿಂದ ಮಾಸುವ ಮುನ್ನವೇ ಮತ್ತೆರಡು ಗೋವಿನ ಮೇಲೆ ಹತ್ಯೆಯನ್ನು ಮಾಡುವಂತಹ ಒಂದು ಪ್ರಕರಣಗಳು ಈಗ ಬೆಳಕಿಗೆ ಬಂದಿದೆ. ಏನನ್ಸುತ್ತೆ ಇದನ್ನೆಲ್ಲ ನೋಡಿದಾಗ?
ಈ ಕಾಂಗ್ರೆಸ್ ಸರ್ಕಾರ ಯಾವತ್ತು ಬರುತ್ತೋ ಅವರೆಲ್ಲ ಒಂದು ರೀತಿ ಈ ಗೋ ಹತ್ ಹತ್ಯೆ ಮಾಡ್ತಕ್ಕಂಥವ್ರಿಗೆ ಯಾವ ವಿಕೃತವಾದ ಮನಸ್ಸುಗಳನ್ನು ಬೆಂಬಲಿಸ್ತಕ್ಕಂಥಕ್ಕೆ ಉದ್ದೇಶ ಇದೆ. ಅವ್ರಿಗೆ ವೋಟ್ ಬ್ಯಾಂಕ್ ರಾಜಕಾರಣ ಮಾಡಬೇಕಷ್ಟೇ. ಅವ್ರು ಯಾವತ್ತೂ ಅದು ಈ ಗೋವುಗಳ ಬ ರಕ್ಷಣೆ ಬಗ್ಗೆ ಇಲ್ಲ. ಸಂವಿಧಾನ ಹಿಡ್ಕೊಂಡು ಸಮ ಪಾರ್ಲಿಮೆಂಟಲ್ಲಿ ಓಡಾಡ್ತಾರೆ. ನೂರ ಮೂವತ್ತು ರೂಪಾಯಿ ಬುಕ್ ಹಿಡ್ಕೊಂಡು ಒಂದು ಪ್ಯಾಕೆಟ್ ಕ್ಯಾಲೆಂಡರ್ ಥರ ಹಿಡ್ಕೊಂಡು ಓಡಾಡ್ತಾರೆ ಸಂವಿಧಾನ ರಕ್ಷಕರು ಅಂತ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ ಗೋ ರಕ್ಷಣೆ ಆಗಬೇಕು ಅಂತ. ಯಾರೋ ಹೇಳಿರೋದಲ್ಲ. ನಾನೊಬ್ಬ ನಿಜವಾದ All India Dalit Action Committee ರಾಷ್ಟ್ರೀಯ ಅಧ್ಯಕ್ಷನಾಗಿ ಇವತ್ತು ಇಡೀ ದೇಶಾದ್ಯಂತ ನಾವು ಇದನ್ನು ಖಂಡಿಸ್ತೇವೆ. ಯಾಕಂದರೆ ಭಾರತೀಯ ಜನತಾ ಪಕ್ಷ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯೂ ಆಗಿದ್ದೀನಿ. ನನಗೆ ಈ ಭಾಳ ಮುಖ್ಯವಾಗಿ ನೋವಾಗಿದ್ದೀನಂದರೆ ಆ ಗೋವಿನ ಕೆಚ್ಚಲನ್ನು ಕೊಯ್ತಕ್ಕಂಥ ವಿಕೃತ ಮನಸ್ಸು. ಈ ಕುಕ್ಕರ್ ಬ್ರದರ್ಸು, ಗಾಂಜಾ ಬ್ರದರ್ಸು ಅಂತ ಕೂಗಾಡ್ತಾರಲ್ಲ ನಮ್ಮ ಉಸ್ತುವಾರಿ ಮ ಬೆಂಗಳೂರು ಉಸ್ತುವಾರಿ ಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರು. ಇವ್ರಿಗೆ ಏನಾಗಿದೆ, ಒಂದು ದಿವಸನಾದ್ರೂ ಬ ಅಲ್ಲಿಗೆ ಹೋಗಲೇ ಇಲ್ಲ ಸ್ಥಳಕ್ಕೆ. ಹೋಗಿ ಹೋಗದೆ ಹೋಗಿ ಒಂದು ಸಾಂತ್ವನ ಹೇಳ್ಬೋದಾಗಿತ್ತು, ಆ ಕೆಲಸ ಮಾಡಲಿಲ್ಲ. ಅವ್ರು ಎಲ್ಲಾದರೂ ಬಾಂಬ್ ಬ್ಲಾಸ್ಟ್ ಆದರೆ ಆ ಗಾಂಜಾ ಕುಡಿದು ಯಾರಾದರೂ ಹೆಚ್ಚು ಕಮ್ಮಿ ಆಗಿ ಸ ಕೈ ಕಾಲು ಮುರ್ಕೊಂಡು ಅವರ ವಿಕೃತವಾದ ಮನೋವೃತ್ತಿ ಮನೋರೋಗಕ್ಕೆ ಒಳಗಾದರೆ ಅವ್ರ ಬಗ್ಗೆ ಅವ್ರ ಆಲ್ ಆರ್ ಮೈ ಬ್ರದರ್ಸ್, ಅರೇ ಬ್ರದರ್ಸ್, ಏನಿದು ನಿಮ್ಮ ಬ್ರದರ್ಸ್ ಆಟ? ಇವತ್ತು ಬರಬೇಕಲ್ಲ, ಖಂಡಿಸ್ಬೇಕಲ್ಲ. ಗೋಮಾತೆ ಎಲ್ರಿಗೂ ಹಾಲು ಕೊಡಲ್ವಾ? ಹಾಲು ಕುಡಿದು ಬೆಳೆದಿಲ್ವಾ ನೀವು? ನಿಮ್ಮ ತಾಯಿ ಹಾಲು ಸ್ವಲ್ಪ ದಿವ್ಸಕ್ಕೆ ಅಷ್ಟೇ, ಗೋವು ಹಾಲು ಸಾಯೋ ತನಕ ಹಾಲು ಕುಡಿಬೇಕಾಗ್ತದೆ. ಆ ಗೋವುಗಳನ್ನ ರಾಜಕೀಯ ಮಾಡೋಕ್ಕೆ ಹೋಗಬೇಡಿ. ಗೋವುಗಳ ಹೆಸರಿನಲ್ಲಿ ನೀವು ರಾಜಕಾರಣ ಮಾಡಬೇಡಿ. ಗೋವುಗಳು ನಿಮ್ಮನ್ನು ರಕ್ಷಣೆ ಮಾಡ್ತದೆ. ಸಾಯೋ ತನಕ ಒಂಚೂರು ಹಾಲು ಹಾಕ್ರಪ್ಪ ಅಂತಾರೆ. ಆ ಗೋವು ಅಂಥ ಪವಿತ್ರವಾದಂಥದ್ದು, ಅದ್ರ ಕೆಚ್ಚಲು ಕೊಯ್ಯುತ್ತ ಅವ್ರನ್ನ ಯಾರೋ ವಿಕೃ ಯಾರೋ ಒಬ್ಬ ಮನೋವೈಕಲ್ಯ ವ್ಯಕ್ತಿ ಇರೋಂಥ ವ್ಯಕ್ತಿನ ಕರ್ಕೊಂಬಂದ್ಬಿಟ್ಟು ಅರೆಸ್ಟ್ ಮಾಡಿಬಿಟ್ಟು, ನೋಡ್ರಿ ರಾತ್ರಿ ಅರೆಸ್ಟ್ ಮಾಡಿಬಿಟ್ಟಿದ್ದೀವಿ, ಬೆಳಗ್ಗೆಗೆ ನಾವು ಕೋ ಜೈಲಿಗೆ ಬಿಟ್ಬಿಟ್ಟಿದ್ದೀವಿ.
ಏನು ಯಾವ ಪುರುಷಾರ್ಥಕ್ಕೆ ಅರೆಸ್ಟ್ ಮಾಡಿದ್ರು ಮತ್ತು ಅರೆಸ್ಟ್ ಮಾಡಿದ ಮೇಲೂ ಕೂಡ ಈ ರೀತಿ ಕೃತ್ಯಗಳು ನಡೀತಲ್ಲ?
ನೋಡಿ, ಅರೆಸ್ಟ್ ಮಾಡಿದ್ದು ಉದ್ದೇಶನೇ ಅವನು ಮಾಡ್ದವನಲ್ಲ, ಅವನು ಅವನನ್ನು ನೆಪ ಮಾತ್ರ ತಂದರು.
ಅಂದರೆ ನಿಮ್ಮ ಪ್ರಕಾರ ಈಗ ಅರೆಸ್ಟ್ ಮಾಡಿರುವಂತಹ, ಅಂದರೆ ಚಾಮರಾಜಪೇಟೆಯಲ್ಲಿ ಏನು ಕೆಚ್ಚಲನ್ನು ಕೊಯ್ದಂತಹ ಸಂಘಟನೆ ನಡೀತು, ಆ ಒಂದು ಪ್ರಕರಣದಲ್ಲಿ ಅರೆಸ್ಟ್ ಮಾಡಿರುವಂಥವನು ಆ ಒಂದು ಕೃತ್ಯವನ್ನು ಮಾಡಿಲ್ಲ ಅನ್ನೋದು,
ಹತ್ಯೆ ಮಾಡಿರಬಹುದು, ಅದ್ರ ಹಿಂದೆ ಇರ್ತಕ್ಕಂಥ ಕೈಗಳು ಯಾರು? ಕಾಣದ ಕೈಗಳು ಎಲ್ಲಿದ್ದಾವೆ?
ಅಂದರೆ ಈ ಕೃತ್ಯದ ಹಿಂದೆ ಕಾಣದ ಕೈಗಳಿದೆ ಅನ್ನೋದು.
ಕಾಣದ ಕೈಗಳಿದ್ದಾವೆ. ಇದ್ರ ಬೇಕಂತ ಉದ್ದೇಶಪೂರ್ವಕವಾಗಿ ಮಾಡಿ ಒಬ್ಬ ಈ ಹುಚ್ಚನನ್ನ ಕರ್ಕೊಂಬಂದ್ಬಿಟ್ಟು ಪೊಲೀಸ್ ಡಿ ಸಿ ಪಿ ಹೇಳ್ತಾರೆ, ನೋಡ್ರಿ ಅವನು ಹುಚ್ಚ. ಅರೆ ನೀವ್ಯಾರು ಸರ್ಟಿಫಿಕೇಟ್ ಕೊಡೋಕೆ? ಹುಚ್ಚ ಯಾಕೆ ಕೆಚ್ಚಲೇ ಕೊಯ್ಬೇಕು? ಯಾಕೆ ಅದನ್ನ ಗೋಗಳಿಗೆ ಹಿಂಸೆ ಕೊಡಬೇಕಾಗಿತ್ತು? ಅದ್ರ ಹಿಂದೆ ಇರ್ತಕ್ಕಂಥವ್ರು ಯಾರು? ಜಮೀರ್ ಅಹಮದ್ ಇರ್ಬೋದು. ಯಾಕಂದ್ರೆ ಅಲ್ಲಿ ಅಲ್ಲಿ ಕಾರಣ
ಹಾಗಾದರೆ ಆ ಕೆಚ್ಚಲನ್ನ ಆ ಕೆಚ್ಚಲನ್ನ ಕೊಯ್ದಿರ್ತಕ್ಕಂತಹ ವ್ಯಕ್ತಿ ಹುಚ್ಚ ಅನ್ನುವಂತಹ ಮಾತನ್ನು ಅವ್ರು ಹೇಳ್ತಾ ಇದ್ದಾರೆ. ನಿಮ್ಮ ಪ್ರಕಾರ ಆತ ಅಮಾಯಕನ?
ಅವನು ಅಮಾಯಕ ಅಂತ ನಾನು ಅವನ ಬಗ್ಗೆ ನಾನು ಪ್ರ ಕನಿಕರ ತೋರಿಸ್ತಾ ಇಲ್ಲ. ಆ ಘಟನೆಯ ಬಗ್ಗೆ ಇರ್ತಕ್ಕಂಥ ಹಿಂದಿನ ಉದ್ನ ಹುನ್ನಾರ ಇದೆಯಲ್ಲ, ಅದ್ರ ಹುನ್ನಾರ ಏನು? ಅಲ್ಲಿ ಪಶುಸಂಗೋಪನೆ ಇಲಾಖೆಯ ಒಂದು ಆಸ್ಪತ್ರೆ ಇದೆ. ಆ ಆಸ್ಪತ್ರೆನ ಹೇಗಾದರೂ ಮಾಡಿ ಹೋಗ್ ಕಾ ಪ್ರಾಪರ್ಟಿ ಅಂತ ಮಾಡಿಕೊಂಡು ಇಡೀ ಒಂದು ಸಮುದಾಯನ ಓಲೈಕೆ ಮಾಡಬೇಕು. ಆ ಕಾರಣಕ್ಕೆ ಆ ಜಾಗನ ಒಡೆಯೋದಕ್ಕಾಗಿ ಜಮೀರ್ ಅಹಮದ್ ಮಾಡಿರ್ಬೋದು, ಜಮೀರ್ ಅಹಮದ್ ಪಟಾಲಮ್ಮನ ಕಡೆಯಿಂದ ಮಾಡಿಸಿರ್ಬೋದು. ಇದು ತನಿಖೆ ಆಗಲಿ. ಅವನು ಯಾರು, ಎಲ್ಲಿಂದ ಬಂದ? ಅವನು ಬಿಹಾರಿಂದ ಬಂದ್ಬಿಟ್ಟು ಅದೇ ಜಾಗದಲ್ಲಿ ಹೋಗಿ ಹಸುಗಳನ್ನ ಕೆಚ್ಚಲು ಕೊಯ್ಯೋಂಥ ಕೆಲಸ ಏನು ಮಾಡಬೇಕಾಗಿತ್ತು?
ಅಂದರೆ ಇದರಿಂದ ವಕ್ಫ್ ಆಸ್ತಿಯನ್ನು ಕಬಳಿಸುವಂತಹ ಕೈವಾಡ ಇದೆ ಅನ್ನುವಂಥದ್ದು ನಿಮ್ಮ ಅಭಿಪ್ರಾಯನ?
ಪಶುಸಂಗೋಪನಾ ಇಲಾಖೆ ಆಸ್ಪತ್ರೆಯಲ್ಲಿ ಇರೋದ್ರಿಂದ ಆ ಆಸ್ಪತ್ರೆಗೆ ಹಿಂದೆನೇ ನೋಟಿಸ್ ಮಾಡಿ ನಾವು ಇದನ್ನ ಸ ಹೋಗ್ಬೇಕು ಕಿತ್ಕೋತೀವಿ, ಇದು ನಮಗೆ ಬೇಕು ಅಂತಕ್ಕಂಥ ಮಾತನಾಡಿರ್ತಕ್ಕಂಥದ್ದು ಜಮೀರು. ಜಮೀರಿಗೆ ಆ ಆಸ್ತಿ ಏನಾದರೂ ಮಾಡಿ ಹೊಡಿಬೇಕು. ಅಲ್ಪಜ್ಞಾನಿಗಳಿಗೆ ಸರಿಯಾದ ರೀತಿಯಲ್ಲಿ ಹಸುಗಳ ರಕ್ಷಣೆ ಮಾಡೋದಕ್ಕೆ ಇರ್ತಕ್ಕಂಥ ಪುರಾತನ ದಿನಗಳಿಂದ ಇರ್ತಕ್ಕಂಥ, ಸ್ವತಂತ್ರ ಬಂದಾಗಿಂದ ಇರ್ತಕ್ಕಂಥ ಒಂದು ಆಸ್ಪತ್ರೆ ಮುಚ್ಚಿಸ್ಬೇಕು ಅನ್ನೋ ಒಂದು ಉದ್ದೇಶ. ಈ ಉದ್ದೇಶಕ್ಕಾಗಿ ಅದನ್ನು ಕೆಲಸ ಮಾಡಿದ್ದಾರೆ. ಈ ಉದ್ದೇಶ ಈಗ ಅವನ್ ಅವನ್ನ ಸಾ ಆಯಿತು, ಪೊಲೀಸ್ನವರು ಕಸ್ಟಡಿಗೆ ತಗೋಬೋದಾಯ್ತು. ಪೊಲೀಸ್ ಕಸ್ಟಡಿಗೆ ತಗೊಂಡು ಅವನ ಮೇಲೆ ಎನ್ಕ್ವೈರಿ, ಸಮಗ್ರ ಎನ್ಕ್ವೈರಿ ಮಾಡಬೇಕಾಯ್ತು. ಈ ಸಮಗ್ರ ನ್ಯೂಸ್ ಚಾನಲಲ್ಲಿ ಹೇಗೆ ಸಮಗ್ರ ವಿಚಾರಣೆಗಳು ಮಾಡ್ತೀರೋ ಹಾಗೆ ಅವನನ್ನು ಪೂರ್ವ ಪರ ಯಾಕೆ, ಯಾರು, ಎಲ್ಲಿಂದ ಮಾಡ್ದ, ಯಾಕೆ ಮಾಡ್ದ, ಏನಕ್ಕೆ ಮಾಡ್ದ, ಅವನಿಂದ ಎಷ್ಟು ಜನ ಫೋನ್ ಕಾಲ್ಗಳು ಮಾಡಿದ್ರು, ಆ ಮಧ್ಯರಾತ್ರಿಯಲ್ಲಿ ಬಂದು ಅವ್ನು ಕೊಯ್ಯೋಂಥ ಕೆಲಸ ಯಾಕೆ ಮಾಡ್ದ, ಅಷ್ಟೊತ್ತಲ್ಲಿ ಹೋಗೋದಕ್ಕೆ ಅದ್ರ ಹಿಂದೆ ಇದ್ದಂಥವ್ರಿಗೆ ಬೆಂಬಲಿಗರು ಯಾರು, ಅದ್ರ ಕುಮ್ಮಕ್ ಕೊಟ್ಟವ್ರು ಯಾರು, ಆ ಕುಮ್ಮಕ್ ಕೊಟ್ಟವ್ರು ಹಿಂದೆ ಇದ್ದವ್ರು ಯಾರು? ದರ್ಶನ್ ಒಂದು ಕೊಲೆ ಮಾಡ್ದ ಅಂತ ಆ ಕೇಸನ್ನ ಈಗ ಇನ್ನೂ ಜಾಲಾಡ್ತಾ ಇದ್ದೀರಲ್ಲ ನೀವು.
ಜಾಲ ಆಡಬಾರ್ದಿತ್ತ ನಿಮ್ಮ ಪ್ರಕಾರ?
ನಾನು ಜಾಲಾಡಬಾರ್ದಂತಲ್ಲ, ನಿಮ್ಮ ಪ್ರಶ್ನೆ ಕೇಳಬಾರ್ದು ನನಗೆ. ಜಾಲ ಆಡಲಿ, ಅದೇ ಥರ ಇದಕ್ಕೂ ಮಾಡಬೇಕು. ಇದು ಒಂದು ಗೋವೂರು ಒಂದು ಮಾನವ ಪ್ರಾಣ ಉಳಿಸೋಕ್ಕಂಥ ಒಂದು ಪ್ರಾಣಿ ಅದು. ಆ ಪ್ರಾಣಿ ಜೀವ ಉಳಿಸುತ್ತೆ, ತಾಯಿ ಮಾತ್ರ ಅಲ್ಲ ನಮ್ಗೆ ಜೀವ ಕೊಡೋದು. ಪ್ರಾಣಿ ಹಾಲು ಕೊಡೋದು ಪ್ರಾಣಿನೂ ನಮ್ಗೆ ತಾಯಿ ಸಮಾನನೇ. ದರ್ಶನ್ನ ಸಮರ್ಸ್ಕೊಳಕ್ ಮಾತಾಡ್ತಾ ಇಲ್ಲ. ದಮರ್ಶನ್ ದರ್ಶನ್ ಕೊಲೆ ಕೇಸನ್ನ ಹೇಗೆ ನೀವು ವಿಚಾರಣೆ ಮಾಡಿಸಿದ್ರು ಅದೇ ರೀತಿ ಇದನ್ನು ಮಾಡಬೇಕು.
ಅದೇ ರೀತಿ
ಈಗ ಅವ್ನ ಜೈಲಲ್ಲಿ ತೊಗೊಂಡು ಬಿಟ್ಬಿಟ್ಟು ಇನ್ನೊಂದು ನಾಲ್ಕು ದಿವಸಕ್ಕೆ ನೀವು ಕೋರ್ಟ್ಗೆ ಹೋಗ್ತೀರಾ, ಬೇಲ್ಗೆ ಹಾಕ್ತೀರಾ, ಬೇಲಿಂದ ಬಿಡಿಸ್ಕೊಂಡ್ ಬರ್ತೀರಾ, ಅವನ್ನ ಬಿಹಾರ್ ಕಳಿಸ್ಬಿಡ್ತೀರಿ.
ಚಿನ್ನರಾಮ್ ಅವರೇ, ಒಂದು ಪ್ರಶ್ನೆ ನಾನು ಕೇಳಬೇಕು ನಿಮಗೆ. ಸಿದ್ದರಾಮಯ್ಯನವರ ಮೂಡಾ ಪ್ರಕರಣ ಬಂದಾಗ ಮೈಸೂರು ಚಲೋ ಅನ್ನುವಂತಹ ಬೃಹತ್ ಪಾದಯಾತ್ರೆಯನ್ನು ಮಾಡಿದ್ರಿ. ಆದರೆ ಇದೇ ಗೋವಿನ ಒಂದು ಸಂದರ್ಭದಲ್ಲಿ ಈ ಪ್ರಕರಣದಲ್ಲಿ ನೀವು ಪಿ ಸಿ ಮೋಹನ್ ರವರು ಮತ್ತು ವಿಜಯೇಂದ್ರ ಅವರು ಆ ಒಂದು ವ್ಯಕ್ತಿಗೆ ಒಂದು ಹಸುವನ್ನು ಕೊಟ್ಬಿಟ್ಟು ಬಂದುಬಿಟ್ರಿ. ಬಿಜೆಪಿ ಕಡೆಯಿಂದ ದೊಡ್ಡ ಪ್ರಮಾಣದ ಹೋರಾಟ ಕಾಣಲಿಲ್ಲ ಯಾಕೆ?
ಅಲ್ಲ, ಈಗ ಹೋರಾಟಗಳು ನಮ್ಮದು ಮಾಡ್ತಾನೆ ಇದ್ದಾರೆ. ನಮ್ಮ ಸಂಘಟನೆಗಳು, ಹಿಂದೂ ಸಂಘಟನೆಗಳು ಎಲ್ಲರೂ ಇದ್ರ ಬಗ್ಗೆ ಸಮಗ್ರವಾದ ಯೋಚನೆಗಳನ್ನು ಮಾಡಿದ್ದಾರೆ, ಮಾಡ್ತಾನೆ ಇದ್ದಾರೆ. ನಾನು ಕೇಳ್ತಕ್ಕಂಥದ್ದು, ಇದು ತನಿಖೆ ಆದಿ ದಿಕ್ ತಪ್ಪಿಸಿದ್ದು ಇದೆಯಲ್ಲ, ಈ ದಿಕ್ ತಪ್ಪಿಸೋ ಆದಿನ ಸರಿ ಮಾಡ್ಬೇಕಲ್ಲ ನಾವು. ಈಗ ಸ ತನಿಖೆಯನ್ನು ಮಾಡಿ ಪೊಲೀಸ್ ಕಸ್ಟಡಿ ತಗೊಳ್ಳಿ ಅವನ್ನ.
ಸಾಮೂಹಿಕವಾಗಿ ಯಾವ ರೀತಿಯಾದಂಥ ಹೋರಾಟವನ್ನು ಹಮ್ಮಿಕೊಳ್ತೀರಿ ಇದ್ರ ಬಗ್ಗೆ?
ಈಗ ನಾನು ಕೇಳೋದು, ಇವತ್ತು ಹೋರಾಟ ಮಾಡೋದು
ಅಂದ್ರೆ ಈಗ ನೀವು ಹೇಳ್ತಾ ಇರೋದು ಚೀನಾ ರಾಮು ಅವರ ಹೇಳಿಕೆ ಆಯಿತು, ಭಾರತೀಯ ಜನತಾ ಪಾರ್ಟಿನೂ ಇದೇ ಸ್ಟ್ಯಾಂಡಲ್ಲಿ ಇದೆನಾ?
ನಮ್ಮ ಸ್ಟ್ಯಾಂಡ್ ಇದ್ದೇನೆ. ನಾನೊಬ್ಬ ಭಾರತೀಯ ಜನತಾ ಪಕ್ಷದ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಕೆಲಸ ಮಾಡಿದವನು, ಇವತ್ತು ಆರು ಸ್ಟೇಟ್ಗೆ ಉಸ್ತುವಾರಿ ಆಗಿದ್ದನು. ಇವತ್ತು ನಾನು ಕೇಳ್ತಕ್ಕಂಥದ್ದು, ಇವತ್ತು ನಮ್ಮ ಬಿ ಬಿ ಜೆ ಪಿ ಯಾವತ್ತೂ ಗೋ ರಕ್ಷಕರಾಗಿ ಇರ್ತೀವಿ, ಇವನ್ನ ಗೋನ ಪ ಭಕ್ಷಣೆ ಮಾಡೋದಿಲ್ಲ. ಗೋವುಗಳ ರಕ್ಷಣೆ ಆಗಲೇಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಸ್ಪಷ್ಟವಾದ ಬರೆದಿದ್ದಾರೆ, ಗೋ ರಕ್ಷಣೆ ಆಗದೆ ಹೋದರೆ ದೇಶಕ್ಕೆ ಉಳಿಗಾಲ ಇಲ್ಲ, ಗೋ ರಕ್ಷಿಸಿ ಅಂತ ಸಂವಿಧಾನ ಬರೆದವ್ರೆ.
ಈ ಸಂವಿಧಾನದ ಆ ಸಾಲುಗಳು ಕಾಂಗ್ರೆಸ್ನವ್ರಿಗೆ ಕಾಣ್ತಾ ಇಲ್ವಾ ಇವತ್ತು?
ಅವ್ರಿಗೆ ಎಲ್ಲಿ ಕಾಣುತ್ತೆ? ಅವ್ರಿಗೆ ಏನು ಕಾಣ ಕಾಣೋದು ಯಾವುದೋ ಒಂದು ಚಿಕ್ಕದೊಂದು ಪ್ಯಾಕೆಟ್ ಕ್ಯಾಲೆಂಡರ್ ಥರ ಒಂದು ಅಂಬೇಡ್ಕರ್ ಸಂವಿಧಾನದ ಬುಕ್ ಇಟ್ಕೊಂಡು ಸಂವಿಧಾನ ಬಚಾವ್, ಅರೆ ಸಂವಿಧಾನ ತುಮ್ ಕಾ ಬಚಾಯಂಗೆ ತುಮೆ, ये संविधान नहीं बचाएंगे तुम्हें, ये संविधान हटाने के लिए काम कर रहे हैं ಕಾಂಗ್ರೆಸ್ ಲೋಗ್. ಸಾವಿರದ ನಮ್ಮ ರಾಷ್ಟ್ರೀಯ ಯುವ ನಾಯಕರು ಒಬ್ರು ಇದ್ದಾರೆ, ರಾಷ್ಟ್ರೀಯ ಅಧ್ಯಕ್ಷ ಮಾಜಿ ಅಧ್ಯಕ್ಷರು, ವಿರೋಧ ಪಕ್ಷ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿಯವರು ಅದನ್ನು ಕೂಗಾಡ್ಕೊಂಡು ಓಡಾಡ್ತಾರೆ. ಅವರಿಗೆ ಸಂವಿಧಾನನೇ ಗೊತ್ತಿಲ್ಲ, ಸಂವಿಧಾನ ಯಾರು ಬರೆದ್ರು ಅಂತಲೇ ಗೊತ್ತಿಲ್ಲ ಸರಿಯಾಗಿ ಅವ್ರಿಗೆ. ಸಂವಿಧಾನ ಬರೆದಂಥ ಮಹಾಪುರುಷ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಎಲ್ಲೂ ರಕ್ಷಣೆ ಮಾಡಲಿಲ್ಲ ಇವರು, ಅವ್ರ ಹೆಸರನ್ನು ಎಲ್ಲೂ ಉಳಿಸೋ ಕೆಲಸ ಮಾಡಲಿಲ್ಲ ಅಂಬೇಡ್ಕರ್ ಅವರು. ಮನೆ ಇತ್ತೀಚೆಗೆ ಒಂದು ಘಟನೆ ಆಯಿತು, ಮೋ ಅಮಿತ್ ಶಾ ಅವರು ಪಾಸ್ ಇದರಲ್ಲಿ ನಮ್ಮ ವಿಧ ರಾಜ್ಯಸಭೆಯಲ್ಲಿ ಅಂಬೇಡ್ಕರ್ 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 ಅಂತ ಹೇಳಿದ್ರು ಅಂತ ಹೇಳೋ ಒಂದು ಮಾತನ್ನು ಇಟ್ಕೊಂಡು ಇಡೀ ದೇಶ ಹೋರಾಟ ಮಾಡಿ ಪ್ಯಾಕೇಜ್ ಕೊಟ್ಕೊಂಡು ಒಂದು ಹೋರಾಟ ಮಾಡಿಸ್ತಾ ಇದ್ದೀರಲ್ಲ ನೀವು. ಹಣ ಕೊಟ್ಟು ಕಾರ್ಯಕರ್ತರಿಗೆ, ಸಂಘಟನೆಗಳಿಗೆಲ್ಲ ಅದು ದುಡ್ಡು ಕೊಟ್ಟು ಒಂದು ಕೃತಕವಾದ ಹೋರಾಟಗಳು ಮಾಡಿಸ್ತಾ ಇದ್ದೀರಿ. ಅಮಿತ್ ಶಾ ಮಾತಾಡಿರೋದನ್ನು ಅವ್ರೇನಾದ್ರು ತಪ್ಪಾಗಿ ಮಾತಾಡೋದು ನಾನು ಖಂಡಿಸ್ತೇನೆ. ನಾನು ಬಿ ಜೆ ಪಿಯಲ್ಲಿದ್ದರೂ ನಾನು ಬಿಡೋದಿಲ್ಲ ಅದನ್ನು. ಆದ್ರೆ ಅಂಬೇಡ್ಕರ್ ಅವ್ರು ಮಾತಾಡಿದ್ದು, ಇವತ್ತು ನೀವು ಅಂಬೇಡ್ಕರ್ ಬಗ್ಗೆ ಇಷ್ಟೆಲ್ಲ ಕೂಗಾಡ್ತಾ ಇದ್ದೀರಲ್ಲಪ್ಪ, ಯಾಕೆ ನೀವು ಅಂಬೇಡ್ಕರ್ ಅವ್ರು ಬದುಕಿದ್ದಾಗ ಅವ್ರಿಗೆ ಎರಡು ಸಾರಿ ಸೋಲ್ಸಿದ್ರಿ? ಎರಡು ಸಾರಿ ಸೋಲ್ಸಿದ ಕೆಲಸ ಯಾರು ಮಾಡಿದ್ರು?
ಮೊದಲ ಸಾರ್ವತ್ರಿಕ ಚುನಾವಣೆಯಲ್ಲಿ.
ಸಾರ್ವತ್ರಿಕ ಚುನಾವಣೆಯಲ್ಲಿ ಸೋಲ್ಸಿದ್ರು, ಉಪಚುನಾವಣೆಯಲ್ಲಿ ಸೋಲ್ಸಿದ್ರು. ಅವತ್ತು ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರು ವೆಸ್ಟ್ ಬೆಂಗಾಲಿಂದ ಅವರ ರಾಷ್ಟ್ರ ಮಾಡಿದ್ದು. ಅವತ್ತು ಭಾರತೀಯ ಜನತಾ ಪಕ್ಷದ ಫೌಂಡರ್ ಆಗಿದ್ದಂಥ, ಸಂಸ್ಥಾಪಕರಾಗಿದ್ದಂಥ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರು ಮಾಡಿದ್ರು. ಈ ವಿಷಯಗಳು ಜನಕ್ಕೆ ದಿಕ್ ತಪ್ಪಿಸೋ ಕೆಲಸಗಳು ಮಾಡಿದಿರ ನೀವು. ಅವ್ರನ್ನ ಗೆಲ್ ಗೆಲ್ಸ್ಕೊಳಕ್ಕಾಗಲಿಲ್ಲ ನೀವು. ಅವರ ಅವರು ಬದುಕಿದ್ದಾಗ ಅವ್ರನ್ನ ಸರಿಯಾಗಿ ನಡೆಸ್ಕೊಳ್ಳಿಲ್ಲ ನೀವು. ಇದನ್ನು ನೀವು ಮಾಡ್ತಾ ಇದ್ರಂತ ಏಳು ನಿಮಿಷದ ಭಾಷಣ ಇದೆ. ಏಳು ನಿಮಿಷದ ಬಾ ಭಾಷಣನ ಕಟ್ ಆ್ಯಂಡ್ ಪೇಸ್ಟ್ ಮಾಡಿ ಇವ್ರ ಉದ್ದೇಶ ಏನು? ಟೋಟಲಿ ಇವರು ಓ ನೋಡಿ ಮ ಅಂಬೇಡ್ಕರ್ಗೆ ಅವಮಾನ ಮಾಡಿಬಿಟ್ರು. ಯಾರೇ ಅವಮಾನ ಮಾಡಿದ್ರು ಅಂತ ಹೇಳಿದವರು ಆ ಏಳು ನಿಮಿಷನೂ ಬಿಡಿ ಜನಕ್ಕೆ, ಏಳು ನಿಮಿಷದಲ್ಲಿ ಕಂಟಿನ್ಯೂಷನ್ ಕೊಡಿ. ಅವ್ರು ಎಲ್ಲೋ ಒಂದು ಕಟ್ ಆ್ಯಂಡ್ ಪೇಸ್ಟ್ ಮಾಡಿ ನೀವು ಬರೀ ಹನ್ನೆರಡು ಸೆಕೆಂಡನ್ನು ಬಿಡ್ತಿರಲ್ಲ ನೀವು.
ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋ ಹೇಳೋ ಮಾತು ಇದು. ಅದು ಒಂದು ಕಡೆ ರಾಜಕಾರಣದ ಅದು ವಿಚಾರ ಪ- ಪಂಕ್ತಿ ಇರಲಿ. ಇವತ್ತು ಗೋವುಗಳ ವಿಷಯದಲ್ಲಿ ನಮಗೆ ಎಷ್ಟು ನೋವಾಗ್ತದೆ ಅಂದರೆ, ನಾನು ನಿಜವಾಗ್ಲೂ ಗೋ ಗೋ ಗೋಹತ್ಯೆ ನಿಷೇಧ ಜಾರಿ ಮಾಡಿ ಅಂತ ನಾನು ಹದಿನಾಲ್ಕು ವರ್ಷಕ್ಕೆ ಹಿಂದೆ, ಹದಿಮೂರು ವರ್ಷಕ್ಕೆ ಹಿಂದೆ ಹೋರಾಟ ಪ್ರಾರಂಭ ಮಾಡಿದಾಗ ಕೆಲವು ದಲಿತ ಸಂಘಟನೆಗಳು ನನ್ನನ್ನು ಕೇಳಿದ್ರು, ನೀವೊಬ್ಬ ದಲಿತರಾಗಿ, ದಲಿತ ಸಂಘಟನೆಯ ಮುಖಂಡರಾಗಿ ನೀವು ಗೋವು ತಿನ್ನಬೇಡಿ ಅಂತ ಹೇಳ್ತಿರಲ್ಲ, ಸರಿನಾ ಅಂತ. ಹೌದು, ಇವತ್ತು ಹಳ್ಳಿಗಳಲ್ಲಿ ಹೋಗಿ ನೋಡೋಣ, ಇವತ್ತು ಒಂದು ಗೋವುಗಳಿಲ್ಲ ಅಲ್ಲಿ, ಒಂದು ಜಮೀನು ಮಾರಾಟ ಮಾ ಒಂದು ಉಳುಮೆ ಮಾಡ್ತಾ ಇಲ್ಲ. ಇವತ್ತು ರಾಗಿ ಬೆಳೆಯೋದು ನಿಂತೋಯ್ತು, ಭತ್ತ ಬೆಳೆಯೋದು ನಿಂತೋಯ್ತು. ಏನೋ ಟ್ಯಾಕ್ಟ್ರಿಗಳಿರೋದ್ರಿಂದ ಒಂದು ಸ್ವಲ್ಪ ಕೆಲವು ರೈತರು ಮಾತ್ರ ಅದನ್ನು ಉಳಿಸ್ಕೊಂಡಿದ್ದಾರೆ. ರೈ ಇವತ್ತು ಇವತ್ತು ಗೋವುಗಳಿಂದ ಯಾವುದೇ ಒಂದು ಕೆಲಸ ನಡೀತಾ ಇಲ್ಲ. ಈ ದಿಕ್ಕಿನಲ್ಲಿ ಆಗ್ತಾ ಇರ್ತಕ್ಕಂಥದ್ದಕ್ಕೆ ಕಾರಣ ಯಾರೋ? ಈ ಗೋವುಗಳನ್ನು ತಿಂದು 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 ಕೊಯ್ದು ಮ್, ಬ- ಮಾರಾಟ ಮಾಡೋದ್ರಿಂದ ಆಗ್ತಾ ಇದೆ. ಇದನ್ನು ವೋಟ್ ಬ್ಯಾಂಕ್ ರಾಜಕಾರಣಕ್ಕಾಗಿ ಇವತ್ತು ನಮ್ಮ ಕಾಂಗ್ರೆಸ್ ಅವರು ನಿರಂತರವಾಗಿ ಗೋವುಗಳನ್ನು ರಕ್ಷಣೆ ಮಾಡೋದನ್ನು ವಿರೋಧಿಸ್ತಕ್ಕಂಥ ಕೆಲಸಗಳು ಮತ್ತು ಗೋ ಹತ್ಯೆ ನಿಷೇಧ ಜಾರಿ ಮಾಡಿದ್ರೂ ಆ ಕಾನೂನನ್ನು ಸಮಗ್ರವಾಗಿ ನಡೆಸ್ಕೊಡ್ತಾ ಇಲ್ಲ. ಇವತ್ತು ಬೆಂಗಳೂರಿನ ಉಸ್ತುವಾರಿ ಸಚಿವರು ಡಿ ಕೆ ಶಿವಕುಮಾರ್ ಸ್ಥಳಕ್ಕೆ ಯಾಕೆ ಹೋಗಲಿಲ್ಲ ಇವತ್ತಿಗೂ? ನೀವು ಆ ಹಸು ನೋಡೋಕ್ಕಾದ್ರೂ ಹೋಗಬೇಕಾಗಿತ್ತು. ಜಮೀರು ಹೋಗ್ತಾರ, ಮೈ ನಾನು ಹಸು ಕೊಡಿಸ್ಬಿಡ್ತೀನಿ ನಿಮಗೆ. ಅರೆ, ನಿನ್ನ ಹಸು ಯಾವನ್ ಬೇಕು?